ಅಲ್ಲ ಜಯಮ್ಮ, ನಾನು ಒಬ್ಳೇನೆ ಅವ್ನು ಎಳ್ಕೊಂಬತ್ತೀನಿ ಅಂತ ಹೋದ್ಲಲ್ಲ, ಇವಳ ಕೈಗೆ ನಿಜವಾಗ್ಲೂ ಕಳ್ಳನ ಎಳ್ಕೊಂಬರಕ್ಕಾಗುತ್ತಾ? ಹಾಂ, ಅಥವಾ ಇವಳು ಏನಾದರೂ ನಾಟಕ ಮಾಡ್ತಾ ಇರ್ಬೋದಾ? ನನ್ಗೆ ಯಾಕೋ ಈ ಜಯ್ಯಮ್ಮನ ಮೇಲೆ ಅನುಮಾನ. ಹಾಂ, ಇವಳೇ ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ ಅಂತ ಅನ್ನಿಸ್ತೈತಿ ಈ ಶ್ರೀದೇವಿನ ಸಿಗಾಕ್ಸಕ್ಕೆ. ಹಾಂ, ನೋಡ ನೀರು, ಈ ಶ್ರೀದೇವಿ ಎಲ್ಲಿಗೋದ್ಲು? ಹಾಂ, ಎಲ್ಲಿಗಾದ್ರೂ ಹೋಗ್ಲಿ, ಮೊದಲು ಜಯ್ಯಮ್ಮ ನೋಡೋಣ ದುಡ್ಡು ತತ್ತಳೋ ಇಲ್ವೋ ಅಂತನ. ದುಡ್ಡೇನಾದರೂ ತಂದರೆ ನನಗೆ ನನ್ನ ಅನುಮಾನ ನಿಜ ಆಗುತ್ತೆ, ಈ ಜಯ್ಯಮ್ಮ ಮುಂದೆ ಏನೋ ಕಿತಾಪತಿ ಮಾಡ್ಯವಳೆ ಅಂತಾನ. ಹಾಂ, ಅಲ್ಲ ಒಬ್ಳು ಹೆಂಗ್ಸಿಗೆ ಅದು ಹೆಂಗೆ ಕಳ್ಳ ಕೇಳಿದ ತಕ್ಷಣ ದುಡ್ಡು ಕೊಟ್ಬಿಡ್ತಾನೆ, ಕತ್ಕೊಂಡು ಹೋಗಿರೋನು ಇಲ್ಲೇ ಇರ್ತಾನ ಊರ್ ಮಗಲಾಗೆ. ಹಾಂ, ಬತ್ತೀನಿ ಒಂದು ಗಂಟೆ ಒಳಗೆ ಅಂತ ಹೋದ್ಲು.
ಅಜ್ಜಿ ಅಜ್ಜಿ ಬಂದ್ರೇನಜ್ಜಿ? ಅಮ್ಮಯ್ಯ ಬಂತ?
ಇಲ್ಲ ಕಣಪ್ಪ, ಇನ್ನೂ ಬಂದಿಲ್ಲ. ಹಾ, ಅಲ್ಲ ಕಣೋ, ನಿಮ್ಮ ಅಮ್ಮಯ್ಯ ಒಬ್ಳೆ ಅದು ಹೆಂಗಲ್ಲ ತತ್ತಾಳೆ ದುಡ್ಡ ಕಳ್ಳಂತಾಗೆ? ಹಾ, ಮೊದ್ಲೇ ಅವನು ಭೀಮ್ ಇದ್ದಂಗೆ ಇದ್ದಾನೆ ಹೆಸ್ರಿಗೆ ತಕ್ಕಂಗೆ, ಅಂಥದ್ರಲ್ಲಿ ಅವನ ಹತ್ರ ನಿಮ್ಮ ಅಮ್ಮಯ್ಯ ಒಬ್ಳೆ ಹೋಗಿ ದುಡ್ಡು ಕಿತ್ಕೊಂಡು ಅವನ್ನ ಎಳ್ಕೊಂಬತ್ತಾಳ. ಹಾ, ಇದನ್ನ ಯಾರನ್ನ ನಂಬ ಮಾತಾ?
ನನಗೂ ಅದೇ ಅನುಮಾನ ಕಣಜ್ಜಿ. ಆದ್ರೂ ಅಮ್ಮಯ್ಯ ನಾನೆಲ್ಲ ಎಳ್ಕೊಂಬತ್ತೀನಿ ಅಂತ ಹೋಯ್ತಲ್ಲ, ನೋಡೋಣ ಇರು. ಎಳ್ಕೊಂಬಂದಾಗ ಅವನ ಹತ್ರನೇ ಬಾಯ್ ಬಿಡ್ಸಣ, ಅದು ಹೆಂಗ್ ಬಂದ ಏನು ಎತ್ತ ಅಂತನ ಆವಾಗಲೇ ಗೊತ್ತಾಗುತ್ತೆ. ಹಾ, ಅಮ್ಮಯ್ಯ ಬಂತು ಅಜ್ಜಿ. ಅಮ್ಮ ಅಮ್ಮ ಸಿಕ್ಕಿದ್ದೆ ನಮ್ಮ ಕಳ್ಳ, ಕೊಟ್ನ ದುಡ್ಡ?
ಹ್ಞೂ ಕಣೋ ರವಿ, ಏನ್ ಸುಮ್ ಸುಮ್ನೆ ನಾನು ಕತೆ ಹೊಡೆದು ಹೋದೆ ಅಂತ ತಿಳ್ಕೊಂಡ್ರ ನೀನು ನಿಮ್ಮಪ್ಪ ಏನೋ ನಿಮ್ಮ ಅಜ್ಜಿನೂ? ಹಾ, ಹಂಗೆಲ್ಲ ಸುಮ್ ಸುಮ್ನೆ ಹೇಳಲ್ಲ ಈ ಜಯ್ಯಮ್ಮ. ಅವನು ಎಲ್ಲಿರ್ತಾನೆ ಎಂಬುದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅಲ್ಲಿಗೆ ಹೋಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ದೆ ನೋಡು, ಎದ್ರಿಕೊಂಡು ದುಡ್ಡು ಕೊಟ್ಟ. ಹಾ, ನಿನಗೆ ಎದ್ರಕೊಂಡು ದುಡ್ಡು ಕೊಟ್ನಾ? ಅದೇಂಗೆ ಜಯ್ಯಮ್ಮ? ಹಾ, ಅಲ್ಲ ಕಳ್ಳನ ಮಗ ಕತ್ಕೊಂಡು ಹೋದವನು ನಿನ್ ಕೈಗೆ ಸಿಕ್ಬಿಟ್ನಾ? ನನಗೆ ಯಾಕೋ ಇದು ನನ್ನ ನಂಬಕ್ಕಾಗಲ್ಲ. ಹಾ, ನೀವೆಲ್ಲ ನಂಬಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹಾ, ಅವನೇ ಬರ್ತಾನೆ, ಈಗ ಬರ್ಲೇಬೇಕು, ಬರ್ದಿದ್ರೆ ಪೊಲೀಸ್ ಗಿಡ್ಕೊಡ್ತೀನಿ ಅಂತೇಳಿ ಎದುರ್ಸ್ ಬಂದಿದ್ದೀನಿ. ಬತ್ತೀನಿ ಹೋಗಾಕ ಹೋಗಾಕ ಇನ್ನೊಂದು ಗಂಟೆ ಬಿಟ್ಟು ಬರ್ತೀನಿ, ಆಮೇಲೆ ನಾನೆಲ್ಲ ಬರ್ತೀನಿ ಅಂತಂದ ಅದಕ್ಕೆ ಬಿಟ್ಟು ಬಂದೆ. ಇಲ್ಲಿದ್ರೆ ಎಳ್ಕೊಂಬಂದು ನಿಮ್ಮೆದುರಿಗೆ ಅವನ ಬೈಯೆಲ್ಲ ಏಳಿಸ್ತಿದ್ದೆ. ಹಾ, ಬತ್ತಾನಲ್ಲ ಕೇಳುವಂತೆ ಇರತ್ತೆ ಈ ಜಯ್ಯಮ್ಮನ ಪವರ್ ಏನು ಅಂತಾನ. ಹಾ, ಓಹೋ, ಶ್ರೀದೇವಿನೆಲ್ಲ ನಾವು ಒತ್ಕೊಂಡು ಮೆರೆಸ್ತಿದ್ರಲ್ಲ, ಒಳ್ಳೆಯವಳು ಅಂತಾನ. ರಾಣಿನ ಮನೆ ಬಿಟ್ಟು ಓಡಿಸಿ ತವ್ರ ಮನೆಗೆ ಬರ್ದಂಗ್ ಮಾಡಿ. ಹಾ, ಈಗ ಗೊತ್ತಾಗುತ್ತೆ ಅವಳು ಬಂಡವಾಳ ಏನು ಅಂತಾನ. ಹಾ,
ಹೆಂಗಮ್ಮ ಇದೆಲ್ಲ? ಏನ್ ಹೇಳ್ದೆ ಅವನಿಗೆ? ಅದು ಹೆಂಗ್ ಕೊಟ್ಬಿಡೋದು ದುಡ್ಡ? ಅಷ್ಟು ಐತಾ ಕರೆಕ್ಟಾಗಿ? ಹಾ, 10,000ನೂ ಐತಾ ಬ್ಯಾಗ್ನಾಗೆ?
ಹ್ಞೂ ಕಣ, ಎಲ್ಲ ಐತಿ. ಅವನು ಕದ್ಕೊಂಡು ಎಲ್ಲಿಗೆ ಹೋಗಿದ್ದ ಅಂತಾನ ನನಗೆ ಚೆನ್ನಾಗಿ ಗೊತ್ತೈತಿ. ಅಲ್ಲಿಗೆ ಹೋದೆ ನೋಡು ಹುಡಿಕೊಂಡು. ಹಾ,
ಎಲ್ಲಿಗೆ ಹೋಗಿದ್ನಿ ಅವನು ದುಡ್ಡು ತಗೊಂಡು ಜಯಿ? ಹಾ, ಅಲ್ಲ ನಾನು ಬೇಡ, ನಿನ್ನ ಮಗನೂ ಬೇಡ, ಯಾರು ಬೇಡ, ನಾನು ಒಬ್ಬಳೇ ಹೋಗ್ತೀನಿ ಅಂತ ಹೇಳಿ ಕೊನೆಗೂ ನೀನು ಹೇಳ್ದಂಗೆ ಮಾಡ್ಕೊಂಬಂದ್ಬಿಟ್ಟಿಯಲ್ಲಿ. ಹಾ, ನಮ್ಗಂತೂ ಆಶ್ಚರ್ಯ ಆಗ್ತೈತಪ್ಪ ನೀನು ದುಡ್ಡು ಇಸ್ಕೊಂಬಂದಿರೋದು ನೋಡ್ತಾ ಇದ್ರೆ. ಹಾ, ಅದು ಹೆಂಗೆ ಅಂತನ?
ಹೆಂಗೆ ಅಂದ್ರೆ ಅವನು ಇಸ್ಪಿಟ್ಟಾಡ ಹುಚ್ಚು ಅವನಿಗೆ. ಹಾ, ಇಸ್ಪಿಟ್ಟಾಡಕ್ಕೆ ಹೋಗಿರ್ತಾನೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನು ಹೊಲ್ದಾಗೆ ಅಲ್ಲಿ ಯಾರು ಕಾಣದೇ ಇರೋ ಗುಡ್ಲತ್ರ ಆಡ್ತಿರ್ತಾರ ಅವರು, ಯಾರು ಇರಲ್ಲ ಅಲ್ಲಿ ಊರಾರು ಎಲ್ಲನ. ಹಾ, ಅಲ್ಲಿಗೆ ನಾನು ಒಬ್ಳೆ ಹೋಗಿದ್ದೆ ನಡ್ಕೊಂಡು.
ಹಾ, ಗೊತ್ತಾಯ್ತಾ? ಹೋಗಿ ಅವನಿಗೆ ಸರಿಯಾಗಿ ಮಕ್ಕುಗ್ದೆ ನೋಡು. ನೀನೇನಾನ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಮನೆಯವ್ರನ್ನೆಲ್ಲರನ್ನು ಜೈಲಿಗೆ ಕಳಿಸ್ತೀನಿ ಕಳ್ಳನ ಮಗ ಅಂತ ಹೇಳಿದ್ದೆ. ನಿಮ್ಮಪ್ಪಯ್ಯ ಅಮ್ಮಯ್ಯ ನಿನ್ನೂ ಸೇರಿಸಿ ಕಳಿಸ್ತೀನಿ ಅಂತಾನ ಎದುರಿಸ್ತೆ ನೋಡು. ಹಾ, ಅದಕ್ಕೆ ಕೊಟ್ಬಿಟ್ಟ. ಅವನೊಬ್ಬನ್ನೇ ಜೈಲಿಗೆ ಕಳಿಸ್ತೀನಿ ಅಂದಿದ್ರೆ ಎದ್ರಿಕೆಂತಿರ್ಲಿಲ್ಲ ಅವನು. ಹಾ, ಹೋಗು, ಅದೇನ್ ಮಾಡ್ತೀಯೋ ಮಾಡ್ಕೋ ಹೋಗು ಅಂತ ಅಂದ. ಅದಕ್ಕೆ ನಾನು ಉಪಾಯ ಮಾಡಿ ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಎಲ್ಲರನ್ನು ಜೈಲಿಗೆ ಕಳಿಸ್ತೀನಿ. ಹಾ, ನೀನ್ ಕಳ್ತನ ಮಾಡಿರದ ಆ ಊರಾಗೆಲ್ಲ ನಾ ಹೇಳ್ತೀನಿ, ಸುಮ್ಮನೆ ಕೊಟ್ರೆ ಸರಿ ಅಂತ ಹೇಳಿ ಎದುರಿಸ್ತೆ. ಹಾ,
ಹೌದಾ? ಹಂಗೆ ಎದುರಿಸಿದ ತಕ್ಷಣ ಎದ್ರಿಕೊಂಡು ಕೊಟ್ಬಿಟ್ನಾ?
ಅಷ್ಟೆಲ್ಲ ಅದಕ್ಕೆ ಒಂದ್ ಮುಖ್ಯ ಕಾರಣನೂ ಐತೆ. ಅವನೇನು ಅಂತ ಈ ಧೈರ್ಯವಂತ ಅಲ್ಲ, ಅದಕ್ಕೆ ಮುಖ್ಯ ಕಾರಣ ಏನು ಅಂತನ ಅವನೇ ಈಗ ಬಂದಾಗ ಹೇಳ್ತಾನೆ, ಕೇಳೋರಂತೆ ಸುಮ್ಮನೆ ನಿಂತ್ಕೊಂಡಿರ್ರಿ. ಹಾ, ಅಷ್ಟು ಧೈರ್ಯ ಮಾಡಿ ಓದ್ಕೊಂಡು ಹೋಗಕ್ಕೆ ನಮ್ಮೂರಲ್ಲಿ ಅದು ಇದ್ದೂರಾಗೇನೆ ಕಳ್ತನ ಮಾಡಕ್ ಸಾಧ್ಯನಾ? ಹಾ, ಹೌದು, ಮತ್ತೆ ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಅದ್ ಹೆಂಗೆ ಸಾಧ್ಯ ಅಂತನ. ಅದ್ ಹೆಂಗೆ ಏನು ಅಂತನ ಅವನೇ ಬರ್ತಾನೆ. ಅವನಿಗೆ ಜೈಲು ಅಂದ ತಕ್ಷಣ ಪುಕ್ಲತ್ಕೊಂಡು ಕೊಟ್ಟ ದುಡ್ಡ ನಾನೇ ಬಂದು ನಡೆದಿರೋದೇನು ಅಂತ ನಾ ಹೇಳ್ತೀನಿ, ಹೋಗಕ್ಕ ನೀನು ನಿನ್ನಿಂದನೇ ಬರ್ತೀನಿ ಅಂತ ಹೇಳವನೆ. ಬರ್ದಿದ್ರೆ ಏನೂ ಇಲ್ಲ, ಸೀದಾ ನಾವು ಪೊಲೀಸ್ ತಕ್ಕ ಹೋಗ್ತೀವಿ ಅಂತ ನಾ ಎದುರಿಸಿದಿ. ಬಂದೇ ಬರ್ತಾನೆ. ಅವ್ನು ಬಂದಾಗ ಏನ್ ವಿಷಯ ಅಂತ ಹೇಳ್ತಾನೆ. ಹಾ, ಎಲ್ಲಿ ಅವಳು? ಹಾ, ಆ ಶ್ರೀದೇವಿ ಎಂಬಳು. ಅವಳು ನಿನ್ ಜೊತೆಗೆ ಬಂದು ಕಣೆ, ಹೊರಕ್ ಹೋದ್ಲಮ್ಮ, ಎಲ್ಲಿಗೆ ಹೋದ್ಲೋ ಏನೋ ಗೊತ್ತಿಲ್ಲ. ಇನ್ನೆಲ್ಲಿಗೆ ಹೋಗಿರ್ತಾಳೆ? ದೇವಸ್ಥಾನ ತಕ್ಕ ಹೋಗಿರ್ತಾಳೆ ಅಷ್ಟೇ. ಅವಳ ಕೈಯಲ್ಲಿ ಇನ್ನೇನಾಗುತ್ತೆ ಹೇಳು? ಹಾ, ಅವನು ಬರ್ಲಿ, ಅವಳ ಬಂಡವಾಳನು ಬಿಚ್ಚಿಡ್ತಾನೆ ಸರಿಯಾಗಿ, ಯಾಕೆ ಏನು ಅಂತಾನ. ನಾನು ಹೇಳಿದ್ರೆ ನಿಮಗೆ ನಂಬಿಕೆ ಬರಲ್ಲ, ಅವನ ಬಾಯಿಂದನೇ ಕೇಳಿರಂತೆ. ಹಾ, ಅವಳು ಏನ್ ಮಾಡ್ಯವಳೆ, ಎಂತ ಕೆಲಸ ಮಾಡ್ಯವಳೆ ಅಂತಾನ.
ಏನ್ ಮಾಡ್ಯವಳೆ? ಅವಳೇನೇ ಮಾಡಿದ್ಲು? ಹಾ, ನಿನಗೆ ಬುದ್ಧಿ ಇಲ್ಲ, ನಿನ್ ಕೈ ಕೊಟ್ರೆ ನೀನು ಅವಳ ಕೈ ಕೊಟ್ಟಿದ್ಯಾ ದುಡ್ಡ ತಗೊಂಡೋಗಿ. ಹಾ, ಪಾಪ ಹುಡುಗಿಗೆ ಏನು ಗೊತ್ತಿಲ್ಲ ಏನಲ್ಲ, ಸುಮ್ಮನೆ ಹೋಗೈತೆ, ಕೈಲಿರೋದು ಏನು ಅಂತ ಹೇಳಿ ಅವನಿಗೆ ಹೇಳೈತಿ. ಅವ್ನ ಮೊದ್ಲೇ ದುಡ್ಡಿನ ಆಸೆ ಇಸ್ಪೆಟ್ಟಾಡ ಹುಚ್ಚು, ಅದಕ್ಕೆ ಕಿತ್ಕೊಂಡು ಹೋಗಿ ಅವನಿಗೆ ಅಷ್ಟೇನೆ, ಇನ್ನೇನಾಗಿಲ್ಲ. ಹಾ, ಅವಳೇನ್ ಮಾಡ್ತಾಳೆ?
ಹೌದು, ನಾನು ಹಂಗೆ ಅನ್ಕೊಂಡಿದ್ದೆ. ಅವನ್ ತಕ್ಕ ಹೋಗಿ ಅವನ್ನ ವಿಚಾರಿಸ್ದಾಗಲ್ವೇ ಗೊತ್ತಾಗಿದ್ದು, ಏನಾಯ್ತು ಎತ್ತಾಯ್ತು ಅಂತಾನ. ಯಾಕೆ ಕಿತ್ಕೊಂಡ್ ಬಂದೆ ಅಂತ ಹೇಳಿದಕ್ಕೆ ಎಲ್ಲ ಕಾರಣ ಹೇಳವನಿ. ಹಾ,
ಅದೇನ್ ಕಾರಣಮ್ಮ ಏನು ಅಂತ ನೀನೇ ಹೇಳು.
ಹೇಳಿಲ್ವೇನೋ, ಅವನೇ ಬರ್ತಾನೆ ಇವಾಗ ಅಂತಾನ. ಅವ್ನ್ ಬರೋವರೆಗೂ ಕಾಯಿ. ಎಲ್ಲದ್ಲ ಅವಳು ಶ್ರೀದೇವಿ ಎಂಬಳು? ಹೋಗು, ಕರ್ಕ ಬರೋಗು ಮೊದ್ಲೋಗಿ.
ಅಯ್ಯೋ ಬತ್ತಾಳಿರಮ್ಮ, ನಾನು ಯಾಕೆ ಕರಿಯಕ್ಕೆ ಹೋಗೋಣ, ಎಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿರ್ತಾಳೆ, ಬತ್ತಾಳಿರೋ, ನೀನು ಯಾಕೆ ಹಂಗಾಡ್ತಾ ಇದೀಯಾ? ಹಾ, ಆಗ ಬಂದ್ಲು ಅನ್ಸುತ್ತೆ.
ಏನಮ್ಮ ಎಲ್ಲಿಗೆ ಹೋಗಿದ್ದೆ? ಏನೋ ನಾನು ಅವ್ನು ನೋಡಿಕೊಂಡು ಹೋಗಿದ್ಯೇನೋ ಅಂದ್ಕೊಂಡಿದ್ದೆ ನೀನು. ಹಾ, ಎಲ್ಲಿಗೆ ಹೋಗಿ ಬರ್ತಾ ಇದೆಯೋ? ಅಯ್ಯೋ, ನಾನು ಎಲ್ಲಿಂದ ಹುಡ್ಕೊಂಬರ್ಲಿ ಅತ್ತೆ, ನೀವು ಹೋಗಿದ್ರಲ್ಲ, ಸಿಕ್ಕಿದ್ರ? ಹಾ, ಕೊಡ್ನ ದುಡ್ಡ? ಕೊಡ್ದೆ ಇನ್ನೇನ್ ಮಾಡ್ತಾನೆ? ಹಾ, ಯಾವ್ದ್ರ ಪುಕ್ಲ ಅವನು, ನನಗೆ ಗೊತ್ತಿತ್ತು ಅವನ ಬಗ್ಗೆ, ಅವನು ಎಲ್ಲಿ ಹೋಗಿರ್ತಾನೆ ಅಂತಾನು ಗೊತ್ತು, ಅವನು ಅಷ್ಟೊಂದು ಧೈರ್ಯವಂತ ಅಲ್ಲ ಅಂತಾನೂ ನನಗೆ ಚೆನ್ನಾಗಿ ಗೊತ್ತಿತ್ತು. ನಿನ್ನಂತ ಮೂದೇವಿ ನೋಡಿದ್ರೆ ಎಂತರ್ಗಾದ್ರೂ ಧೈರ್ಯ ಬರುತ್ತೆ, ಅದಕ್ಕೆ ಕಿತ್ಕೊಂಡು ಹೋಗಿವನಿ. ನಾನೇನಾದ್ರೂ ದುಡ್ಡು ತಗೊಂಡೋಗಿದ್ರೆ ನನ್ನ ಹತ್ರಕ್ಕೂ ಬರ್ತಿರ್ಲಿಲ್ಲ ಅವನು, ಭೀಮಾ ಅಂಬನು. ಹಾ, ಪುಕ್ಲು ನನ್ನ ಮಗ. ಹೋಗಿ ನಿಮ್ಮಪ್ಪ ಅಮ್ಮಯ್ಯ ಎಲ್ಲರನ್ನು ಜೈಲಿಗೆ ಹಾಕಿಸ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸಿದ ತಕ್ಷಣ ಸುಮ್ಮನೆ ಎಲ್ಲ ಕೊಟ್ಬಿಟ್ಟ. ಯಾಕೆ ಅಂತಾನು ಹೇಳ್ದ ಅವನು. ನಿಜ ಬಂಡವಾಳ ಅಂತನ ಅಲ್ಲ, ನಿಜ ಏನು ಅಂತ ಹೇಳಿ ಎಲ್ಲ ಗೊತ್ತಾಗುತ್ತೆ ಸದ್ಯದಲ್ಲೇನೆ. ಬಾ ಬಾ, ಜಾಸ್ತಿ ಕಣ್ಣೀರು ಸುರಿಸ್ಬೇಡ, ನಾಟಕ ಆಡ್ಬೇಡ ನೀನು. ಬಾ, ನಿನ್ ಬಂಡವಾಳ ಎಲ್ಲನ ಅವನು ನನಗೆ ಎಲ್ಲ ಹೇಳವನೆ ನನಗೆ. ಹಾ, ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ಅಂದ್ರೆ ಏನ್ ಹೇಳಿದ್ರು ಅವರು? ಈಗಲಾಗ್ಲ ಬರ್ತಾನೆ, ಅದೇನ್ ಹೇಳ್ದ ಏನು ಎತ್ತ ಅಂತ ನಾನು ಹೇಳಲ್ಲ, ನಾನು ಹೇಳಿದ್ರೆ ಸರಿಯಾಗಲ್ಲ. ಅವನ ಬಾಯಲ್ಲೇನೆ ಕೇಳುವಂತೆ. ಹಾ, ನಾನು ಎಷ್ಟು ನಂಬಿದ್ನಲ್ಲೇ ನಿನ್ನ ಮಗಳು ತರ ನೋಡ್ಕೊಂತಿದ್ದೆ, ಆದ್ರೆ ನೀನ್ ಇಂಥವಳು ಅಂತನ ನನಗೆ ಗೊತ್ತಿರ್ಲಿಲ್ಲ ಬಿಡು. ಹಾ, ಅಯ್ಯೋ ಅತ್ತೆ, ಏನ್ ಹೇಳ್ತಾ ಇದ್ದೀರಾ? ನನ್ಗೇನು ಅರ್ಥನೇ ಆಗ್ತಾ ಇಲ್ಲ.
ಅಮ್ಮ, ಏನ್ ಹೇಳ್ತಾ ಇದೀಯ ನೀನು? ಹಾ, ಕೇಳಿದ್ರೆ ಏನು ಹೇಳ್ತಾನೆ ಇಲ್ಲ. ಅವ್ನು ಬರ್ಲಿ, ಅವ್ನು ಹೇಳ್ತಾನೆ, ಅವನ ಬೈಯಾಗೆ ಕೇಳ್ರಿ ಅಂತೀಯ. ಪದೇ ಪದೇ ಅದನ್ನೇ ಹೇಳ್ಬೇಡ, ಸುಮ್ಮನೆ ಇರು. ಅವ್ನು ಯಾವನ ಅವ್ನು ಬರ್ಲಿ, ಅವ್ನು ಭೀಮಾ ಅಂಬನು.
ಅವನು ನಿಜವಾಗ್ಲೂ ಕಳ್ತನ ಮಾಡಿದ್ರೆ ದುಡ್ಡು ನನ್ನ ಕೈ ಸಿಕ್ತಿರ್ಲಿಲ್ಲ ಕಣೋ. ಕದ್ಕೊಂಡು ಹೋಗವನು. ಹಾ, ಅವನು ಕಳ್ತನ ಮಾಡಿರೋದಲ್ಲ.
ಅಯ್ಯೋ, ತಲೆ ಕೆಡಿಸ್ಬೇಡ, ಅದೇನಂತ ಹೇಳು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮ ನೀನು. ಹಾ.
ಆಯ್ತು ಬಿಡಪ್ಪ, ಬಾಯಿ ಮುಚ್ಕೊಂಡು ನಿಂತ್ಕೊಂತೀನಿ, ಆಮೇಲೆ ಬಾಯಿ ತೆಗಿತೀನಿ, ಅವನು ಬರ್ಲಿ.
ಅಕ್ಕ, ಜಯಕಯ್ಯ.
ಪಾಪಿ, ನಾನು ದುಡ್ಡು ಕತ್ಕೊಂಡು ಹೋಗ್ಬಿಟ್ಟು ಈಗ ಅದ್ ಯಾವ ಮಕ ಇಟ್ಕೊಂಡು ನಮ್ಮನೆಗಾನ ಬಂದಿದ್ಯೋ? ಹಾ, ನಾಚಿಕೆ ಆಗಲ್ವಾ? ಏ ಶ್ರೀದೇವಿ, ನೀನೇನ್ ಹಾರಾಡ್ಬೇಡ. ಅವ್ನು ಯಾಕೆ ಕತ್ಕೊಂಡು ಹೋಗಿದ್ದ, ಅದಕ್ಕೆ ಯಾರು ಕಾರಣ ಅಂತನ ಅವನೇ ಹೇಳ್ತಾನೆ. ಮುಚ್ಕೊಂಡು ನಿಂತ್ಕೊ ಒಂದ್ ಸ್ವಲ್ಪ ಹೊತ್ತು. ಹಾ, ನೀನ್ ಹಿಂದಕ್ಕೆ ಹಿಂದಕ್ ಬಾ, ನಾನು ವಿಚಾರಿಸ್ತೀನಿ. ತಗೊಳ್ಳೋ ರವಿ, ಇದನ್ನ ಇಟ್ಕೊ.
ಏಯ್ ಕಳ್ಳನ ಮಗನೇ, ಎಷ್ಟೋ ಧೈರ್ಯ ಇದ್ರೆ ನನ್ನ ಸೊಸೆ ತಗೇನೆ ದುಡ್ಡು ಕತ್ಕೊಂಡು ಹೋಗ್ತೀಯೇನೋ?
ರೀ ರೀ, ಸಮಾಧಾನ ಮಾಡ್ಕೊಳ್ರಿ. ಅವ್ನ ಒಡಿಯಕ್ ಗಿಡಿಯಕ್ಕೆ ಹೋಗ್ಬೇಡ್ರಿ. ನಾನು ಹೇಳಿದ್ದೆ ತಾನೆ? ಹಾ, ನಾನು ಬಾಯ್ ಬಿಡಿಸ್ತೀನಿ ಅಂತಾನ. ಅವನಿಗೆ ನಿಜ ಸತ್ಯನ ಏನು ಅಂತಾನ ಹೇಳ್ತಾನೆ ಇವಾಗ. ಹಾ, ಸ್ವಲ್ಪ ಹೊತ್ತು ಕೇಳ್ರಿ ತಾಳ್ಮೆಯಿಂದನ. ಹಾ, ಸುಮ್ಮನೆ ಅವನು ಒದಿಯೋದ್ರಿಂದ ಏನು ಪ್ರಯೋಜನ ಇಲ್ಲ.
ಸರಿ, ಬೇಗ ಕೇಳು, ಅದೇನ್ ಕೇಳ್ತೀಯೋ ಕೇಳು. ಏಯ್ ಬೊಗಳೋ ಜಲ್ದಿ.
ಹೇಳೋ ಭೀಮಾ, ಯಾಕೋ ಕತ್ಕೊಂಡೋದೆ? ಹಾ, ಹೇಳು ಬಾಯ್ ಬಿಟ್ಟು. ಕಳ್ತನ ಮಾಡುವಂಥದ್ದು ಏನಾಗಿತ್ತು ನಿನಗೆ? ಹೇಳು. ನನ್ನ ಹತ್ರ ಅಲ್ಲಿ ಹೇಳ್ದಲ್ಲ, ಅದೇ ಸತ್ಯನ ಹೇಳು ಇಲ್ಲೂನು, ಇವರೆಲ್ಲರ ಎದ್ರಿಗೂನು. ಹಾ, ಗೊತ್ತಾಗ್ಲಿ ಬಂಡವಾಳ.
ಹೇಳ್ತೀನಕ್ಕ, ಹೇಳ್ತೀನಿ. ನಾನು ನಿಜವಾಗ್ಲೂ ಕಳ್ತನ ಮಾಡ್ಕೊಂಡು ಹೋಗ್ಲಿಲ್ಲ. ನನಗೆ ಕಳ್ತನ ಮಾಡು ಅಂತನ ಈ ಮನೆಯವರೇ ಹೇಳಿದ್ರು, ಅದಕ್ಕೆ ನಾನು ಕಳ್ತನ ಮಾಡಿದೆ. ಹ್ಞೂ.
ಈ ಮನೆಯವರ ಅಂದ್ರೆ ಯಾರು ಹೇಳಿದ್ರು ಕಳ್ತನ ಮಾಡುವಂತನ? ಹಾ, ಹೇಳು, ಯಾರು ಹೇಳಿದ್ರು ಅಂತನ?
ಅಕ್ಕ, ಸಮಾಧಾನ ಮಾಡ್ಕೊಳ್ರಿ, ಹೇಳ್ತೀನಿ. ಯಾರೂ ಅಲ್ಲ, ಅದು ನೀವೇನೆ. ನೀವೇ ನನಗೆ ದುಡ್ಡು ಕೊಡ್ತೀನಿ, ನನ್ನ ಸೊಸೆ ದುಡ್ಡು ತಗೊಂಬತ್ತಾಳೆ, ಅವಳ ಕೈಲಿ ದುಡ್ಡು ಕಳಿಸ್ತೀನಿ, ಕಳ್ತನ ಮಾಡು, ಕಿತ್ಕೊಂಡು ಹೋಗು ಎದುರಿಸಿ ಅಂತ ಹೇಳಿ ಹೇಳ್ಕೊಟ್ಟವರು ನೀವೇನೆ. ಹಾಂ.